ಅಂಧರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಈಗ. ಮೊದಲನೇದಾಗಿ ನಮಸ್ಕಾರ ಮಾಡಬೇಕಾದ್ರೆ ಐದು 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 ಬೊಳ್ಳು ಕಳ್ತಿರ್ತಾರೆ, ಹೌದಾ? ನೋಡಿ ಸರ್. ಆಗ ಇವನು ಹೇಳಿದ್ನಂತೆ, ಏಯ್ ನಾನಂದ್ರೆ ಯಾರು ಗೊತ್ತೇನೋ ನಿನಗೆ? ಗೊತ್ತಾ ನಿನಗೆ? ಹಲೋ, ನಾನಂದ್ರೆ ಯಾರು ಗೊತ್ತಾ? ನಾನು ಒತ್ತಿದ್ರೆ ಸಾಕು ದುಡ್ಡು ದುಡ್ಡು ಕೊಡ್ತಾರೆ ಅಂದ. ಏನಂದ? ದುಡ್ಡು, ನಾನು ಒತ್ತಿದ್ರೆ ಸಾಕು ದುಡ್ಡು ಕೊಡ್ತಾನೆ ಅಂತ ಈ ಬಳ್ಳಿ ಹೇಳ್ತು. ಆಸ್ತಿ ಕೊಡ್ತಾನೆ, ನಾನು ರಿಜಿಸ್ಟರ್ ಮಾಡಿಸ್ತೇನೆ, ನಾನು ಆಫೀಸಲ್ಲಿ ಹೋಗಿ ಒತ್ತಿದ್ರೆ ಸಾಕು ನನ್ನ ಹೆಸರಲ್ಲೇ ಆಸ್ತಿ ರಿಜಿಸ್ಟರ್ ಆಗುತ್ತೆ ಅಂತ ಹೇಳ್ತಾನೆ. ಇನ್ನೊಬ್ಬ, ಏಯ್ ನಾನು ಯಾರು ಗೊತ್ತಾ? ಇಲ್ಲಿ ನೋಡು, ಇಲ್ಲಿದೆ ಅಲ್ಲ, ಇದೆಲ್ಲ ಎಂಬತ್ತು ಎಕರೆ ನನ್ನದೇ ತೋಟ, ಇಲ್ಲಿದೆ ಅಲ್ಲ ಕಾರು ನಂದೇ ಕಾರು, ಈ ಅಕಾಡೆಮಿ ಇದೆಯಲ್ಲ ಈ ಅಕಾಡೆಮಿ ನಂದೇ ಅಂತ ಇವನು ತೋರಿಸ್ತಾನೆ. ಹೌದಾ? ಇವನು ಹೆಬ್ಬೆಟ್ಟು ಹೊತ್ತಿ ಹಿಂಗೆ ನಂದು ಆಸ್ತಿ ಅಂತ ಹೇಳ್ದ, ಇದೆಲ್ಲ ನಂದು ಅಂತ ತೋರಿಸ್ದ. ಇವನೇನಿದಾನಲ್ಲ, ಇವನು ಯಾರು ಗೊತ್ತೇನೋ? ಗೊತ್ತಾ ಮುಕ್ಕಣ ನಿನಗೆ? ಗೊತ್ತಿಲ್ಲಲ್ಲ? ನೀವು ಯಾರೇ ಇರ್ಬೋದು, ನೀನು ನೀನು ಯಾರೇ ಇರ್ಬೋದು, ಆದರೆ ನನ್ನಷ್ಟು ಕೆತ್ತರಕ್ಕೆ ನೀವು ಯಾರು ಬೆಳೆಯಲ್ಲ ಕಂಡ್ರು ಅಂತೇಳಿ ಇವನು ಹೇಳ್ತಾನೆ. ಹೌದಾ? ಇವ್ರು ಮೂವರು ಹೊಡೆದಾಡುವಾಗ ಇವನಿಗೆ ಒಂದು ಸಣ್ಣ ಡೌಟ್ ಬರ್ತೈತಿ, ಏಯ್ ನಾನು ಯಾರು ಗೊತ್ತೇನೋ? ನಾನು ಯಾರು ನಾನು ಯಾರು ಗೊತ್ತಾ ನಿಮಗೆ? ಸರ್, ಮೊನ್ನೆ ಎಂಗೇಜ್ಮೆಂಟ್ ಆಯ್ತಲ್ಲ, ಅವಳ ಕೈಗೆ ನಾನು, ನನ್ನ ಕೈಗೆ ಅವಳು, ರಿಂಗ್ ಬೀಳ್ ಕಣ ಅಂದ. ಕೊನೆಯವನು ಉಳ್ದ, ಇವ್ರು ಏನಪ್ಪ ಇವರೆಲ್ಲರೂ ಏನೇನೋ ಹೇಳಿದ್ರು, ನಾನೇನು ಹೇಳ್ಬೇಕು, ಏನಾದರೂ ಒಂದು ಹೇಳ್ಬೇಕಲ್ಲ. ಓಯ್ ಮೊನ್ನೆ ನಾನು ಡೆಲ್ಲಿಗೆ ಹೋಗಿದ್ದೆ, ನರೇಂದ್ರ ಮೋದಿ ಕೈ ಮುಗಿದಾಗ ಫಸ್ಟ್ ಯಾರು ನನಗೆ ಮುಗಿದ್ರು, ಯಾರು ಯಾರಿಗೆ ಮುಗಿದ್ರು ಕೈದಾಗ ಕೈ ಯಾರಿಗೆ ಮುಗಿದ್ರು ಗೊತ್ತಾ? ಫಸ್ಟ್ ನನಗೆ ಮುಗ್ದಿದ್ದು, ನನಗೆ. ನೋಡಿ, ನಾನು ಎಲ್ಲರೂ ನೀವು ಏನು ಮಾಡುವಾಗ ನಾನು ಮುಂದಿದ್ದೀನಿ ಅಂತೇಳಿ ಈ ಕಿರುಬೆಳ್ಳ ತೋರಿಸುತ್ತೆ. ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ಇದು ಎಂಟು.